ಇವತ್ತು ಜಯಂತಿಯನ್ನ ಆಚರಿಸಬೇಕಾಗಿತ್ತು. ಆದ್ರೆ ನಮ್ಮ ಗುರುಗಳು ಸಹ ಬೇಸರವನ್ನ ವ್ಯಕ್ತಪಡಿಸಿದ್ರು. ಬೆಳವಣಿಗೆ ಎಷ್ಟು ಜನ ಇದ್ದಾರೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಜವಾಬ್ದಾರಿ ಏನು ಜನಪ್ರತಿನಿಧಿಗಳಾಗಿರ್ಬೋದು, ಸಾರ್ವಜನಿಕರ ಜವಾಬ್ದಾರಿ ಅಂತ ಹೇಳಿದ್ರೆ ಬಸವಣ್ಣವರ ವಚನವನ್ನ ಇನ್ನೊಬ್ಬರಿಗೆ ತಿಳಿಸಿ ನಮ್ಮ ಮುಂದಿನ ಪೀಳಿಗೆಗೆ ಅವರ ಆ, ಸಾಧನೆಯನ್ನು ತಿಳಿಸುವಂತ ಕೆಲಸವನ್ನ, ಹಾಕೊಂಡಿರುವಂತ ದಾರಿಯ ಸಾಧನೆಯನ್ನು ತಿಳಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗ್ತದೆ. ಜೊತೆಗೆ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಅವರು ನಾನು ಕೋರುತ್ತೇನೆ, ಆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತುಂಬಾನೇ ಕಡಿಮೆ ಇದ್ದಾರೆ, ತುಂಬಾ ವಿರಳವಾಗಿದ್ದಾರೆ. ನಾನು ಆಗ್ಲಿಂದ ನಾನು ಸಭೆಯಲ್ಲಿ ನೋಡ್ತಾ ಇದ್ರೆ ತುಂಬಾ ವಿರಳವಾಗಿದ್ದಾರೆ. ತುರ್ತಾಗಿ ಆ, ಅವರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿ ಯಾಕೆ ಇವತ್ತು ಕಾರ್ಯಕ್ರಮ ಬಂದಿಲ್ಲ, ಅದು ನಮಗೂ ಜವಾಬ್ದಾರಿ ಇರ್ತದೆ, ಎಲ್ರಿಗೂ ಜವಾಬ್ದಾರಿ ಇರ್ತದೆ. ಅದನ್ನೊಂದು ಆ, ಒಂದು ಆ, ಎಚ್ಚರಿಕೆಯನ್ನು ಕೊಡ್ಬೇಕಂತ ನಾನು ಮಾಧ್ಯಮ ಆ, ಜಿಲ್ಲಾಧಿಕಾರಿಗಳಿಗೆ ಕೊಡ್ತೇನೆ. ನಮ್ಗೆಲ್ಲ ಒಂದು ಆಸೆ ಅಂತ ಹೇಳಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ಬಸವಣ್ಣನವರ ಒಂದು ಸಾಧನೆಯನ್ನ ಅಂತ ಹೇಳುವಂತ ಕೆಲಸವನ್ನ ಮಾಡ್ಬೇಕು. ನಾವು ನಮ್ಮ ಮಕ್ಕಳು ಮುಂದದವರು ಸಾಧನೆ ತಿಳಿಸೋ ಕೆಲಸ ಮಾಡ್ಬೇಕು. ಮತ್ತೆ ಪುಷ್ಪಗಿರಿ ಗುರು ಅದ್ಭುತವಾಗಿ ಹೇಳಿದ್ರು, ಪಠ್ಯಗಳಲ್ಲಾಗಿರ್ಬೋದು, ಶಾಲೆ ಅವ್ರ ಬಗ್ಗೆ ಆ ಆ, ಪ್ರವಚನಗಳು ನಡೀತಾ ಇಲ್ಲ, ಅವ್ರ ಬಗ್ಗೆ ಸಾಧನೆಯನ್ನ ಮಕ್ಕಳಿಗೆ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ಅದು ಸ್ವಾಗತಾರ್ಹ ಸುದ್ದಿ, ಅದು ಆಗ್ಬೇಕಾಗತ್ತೆ. ಅದನ್ನ ನಾನು ಸಹ ಆಗ್ರಹವನ್ನ ಮಾಡ್ತೇನೆ ಮತ್ತೆ ಮನವಿಯನ್ನ ಮಾಡ್ತೇನೆ. ನಮ್ಮ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿ ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾಗಿ ಅದ್ದೂರಿಯಾಗಿ ಬಸವ ಜಯಂತಿಯನ್ನು ಆಚರಿಸೋಣ. ಸಹಕಾರ ಖಂಡಿತವಾಗಿಯೂ ಅದಕ್ಕೆ ಇದ್ದೇ ಇರ್ತದೆ. ಆ, ಈ ವರ್ಷ ಆಯ್ತು, ಮುಗಿದೋಯ್ತು, ಇವತ್ತು ಬಸವ ಜಯಂತಿ ಮುಗಿದೋಯ್ತು. ಮುಂದಿನ ವರ್ಷ ಅದ್ಭುತವಾಗಿ ಆಚರಿಸೋಣ. ಇದೇ ಒಂದು ಕಾರ್ಯಕ್ರಮವನ್ನ ಹಾಸನದಲ್ಲಿ ಎಲ್ಲರೂ ನೋಡುವಂತ ಕೆಲಸ, ಎಲ್ಲ ತಿರುಗಿ ನೋಡ್ಬೇಕು, ಇದು ಅಷ್ಟು ಅದ್ಭುತವಾಗಿ ಬಸವ ಜಯಂತಿ ಮಾಡೋ ರೀತಿಯಲ್ಲಿ ಮಾಡುವಂತ ಕೆಲಸವನ್ನ ಮಾಡೋಣ. ನಮ್ಗೆ ನಿಮ್ಮ ಸಹಕಾರ ಮುಖ್ಯ. ಖಂಡಿತವಾಗಿಯೂ ನಮ್ಮ ಸಹಕಾರ ನಮ್ಮ ಜಿಲ್ಲಾಡಳಿತ ನಿಮ್ಮ ಜೊತೆ ಇರ್ತದೆ ಅಂತ ಹೇಳ್ತಾ, ಪುತ್ಲಿ ಬಗ್ಗೆ ಆ, ನಮ್ಮ ಆ, ಗುರುಗಳು ಅದ್ಭುತವಾಗಿ ಅವರ ಅವರ ಶಿಷ್ಯರು ಮನವಿಯನ್ನ ಮಾಡಿದ್ದಾರೆ, ನಮ್ಮ ಕಟ್ಟಾಯಿ ಶಿವಕುಮಾರ್ ಅವರು. ನಾನು ಸಹ ಮನವಿಯನ್ನ ಮಾಡ್ತೀನಿ ನಮ್ಮ ಮಹಾಪೌರರಿಗೆ, ಆ, ಒಂದು ಜಾಗ ಗುರುತಿಸ್ಕೊಟ್ರೆ ನಾವೇ ಎಲ್ಲ ವೈಯಕ್ತಿಕವಾಗಿ ಏನೇನ್ ಮಾಡ್ಬೋದು ಮಾಡಿ ಒಂದು ಆ, ನಗರದ ಒಂದು ಆ, ಪ್ರಧಾನ ಜಾಗದಲ್ಲಿ ಆ, ಪುತ್ಥಳಿಯನ್ನ ಮಾಡುವಂತ ಕೆಲಸವನ್ನ ನಾವು ಮಾಡುವ ಅಂತ ಹೇಳ್ತಾ, ಆ, ನನಗೂ ಸಹ ಇವತ್ತು ಸುಮಾರು ಕಾರ್ಯಕ್ರಮಗಳಿದೆ. ಇವತ್ತೊಂದು ಪವಿತ್ರವಾದಂತಹ ದಿನ ಬಸವ ಜಯಂತಿ ಅಂತ ಹೇಳಿದ್ರೆ ನಮ್ಗೆ ಪವಿತ್ರವಾದಂತಹ ದಿನ. ಎಲ್ಲರಿಗೂ ಅವರವ್ರ ಮನೆಯಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಆಚರಿಸ್ತಾರೆ. ಅದೇ ರೀತಿಯಲ್ಲಿ ನಮಗೂ ಸಹ ಇವತ್ತು ತುಂಬಾ ಕಾರ್ಯಕ್ರಮಗಳಿದೆ. ಹಾಗಾಗಿ ಆ, ನಾನು ಬ- ಮನವಿ ಮಾಡ್ತೀನಿ, ಬೇಡಿಕೆ ಬಿಡಬೇಕಾಗ್ತದೆ. ಆ, ನನ್ನ ಕರೆಸಿ ಇವತ್ತು ನಾವೆಲ್ಲ ಸಾಕ್ಷಿಯಾಗಿದ್ದೀವಿ ಬಸವರ ಒಂದು ಜಯಂತಿಗೆ. ಆ ಗುರುಗಳು ಹೇಳಿದ್ರು, ಇವತ್ತೊಂದು ದಿನಕ್ಕೆ ಅವರ ಜಯಂತಿ ಸೀಮಿತವಾಗಿ, ಯಾವುದೇ ವರ್ಷ ದಾಸಶ್ರೇಷ್ಠರ ಜಯಂತಿಗಳಾಗಿರ್ಬೋದು ಒಂದು ದಿನಕ್ಕೆ ಸೀಮಿತ ಆಗಿರ್ಬಾರ್ದು. ಒಂದು ತಿಂಗಳಲ್ಲಾದ್ರೂ ಅವರ ಬಗ್ಗೆ ಸಾಧನೆಗಳ ಬಗ್ಗೆ ಮಕ್ಕಳಿಗೆ, ಸಾರ್ವಜನಿಕರಿಗೆ ತಿಳಿಸುವಂತ ಕೆಲಸ. ಆದ್ರೆ ಅದಕ್ಕೆ ಮುಖ್ಯ ಅಂತ ಹೇಳಿದ್ರೆ ನಿಮ್ಮ ಸಹಕಾರ. ಇದಲ್ಲ, ಇನ್ನು ಅದ್ಭುತವಾಗಿ ಜನ ಸೇರಿ ಮಾಡುವಂತ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳ್ತಾ, ಆ ನನ್ನ ಕರೆಸಿ ಇವತ್ತು ಆ, ಪೂಜ್ಯರು ಆಶೀರ್ವಾದ ಮಾಡಿದ್ದಾರೆ, ಅವರು ಸಹ ನಮಸ್ಕರಿಸುತ್ತಾ ನಿಮ್ಮೆಲ್ಲರ ಒಂದು ಆ, ಪವಿತ್ರವಾದ ಸಮಯ ಕೊಟ್ಟು ಇವತ್ತು ನೀವು ಬಂದಿದ್ದೀರಿ. ನೀವು ಇಷ್ಟು ಜನ ಬಂದಿರಲ್ಲ, ಇದು ನಮ್ಗೆ ಹೆಮ್ಮೆ ತರುವಂತ, ಇದು ಬಸವಣ್ಣವರಿಗೆ ಇಟ್ಟುವಂತಹ ಗೌರವ. ನಿಮ್ಮೆಲ್ಲರಿಗೂ ಕೈಮುಗಿದು ನಾನು ಆ, ವಂದನೆಯನ್ನ ಮಾಡ್ತೀನಿ. ನಿಮ್ಮ ಪವಿತ್ರವಾದಂತಹ ಸಮಯನ ನಮ್ಗೆ ಕೊಟ್ಟಿದ್ದೀರಿ. ನಾವೆಲ್ಲ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾಗಿ ಆ ಸಂಘದವರಿಗೆ ಮನೆ- ಮುಂದಿನ ವರ್ಷ ಅದ್ಭುತವಾಗಿ ಆ ಈ ಒಂದು ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಶ್ರೀ.